ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರ ಮಾಗಡಿ ಮತ್ತು ಕುದೂರು ಕ್ಷೇತ್ರಗಳ ಅಭ್ಯರ್ಥಿಗಳ ಪರವಾಗಿ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಾಹಕರುಗಳ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯನ್ನು ಮಾಜಿ ಸಂಸದ ಡಿಕೆ ಸುರೇಶ್, ಶಾಸಕ ಎಚ್ ಸಿ ಬಾಲಕೃಷ್ಣ, ಶಾಸಕ ಶ್ರೀನಿವಾಸ್, ಎಂಎಲ್ಸಿ ರವಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷ ಗಾಣಕಲ್ ನಟರಾಜ್, ಬಮೂಲ್ನ ಮಾಜಿ ಅಧ್ಯಕ್ಷ Narasimhamurthy, P Nagaraju, M K Dhananjaya, C R Gowda ಹಾಗೂ ಇನ್ನೂ ಅನೇಕರು ದೀಪ ಬೆಳಗಿಸುವುದರ ಮೂಲಕ ಸಭೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಈ ಬಾರಿ ಇವತ್ತು ಅಭ್ಯರ್ಥಿಗಳನ್ನ ಘೋಷಣೆ ಮಾಡೋ ಮುಖಾಂತರ ನಾಳೆಯಿಂದ ಚುನಾವಣೆಯನ್ನು ಮಾಡಬೇಕು. ಹಂಗಾಗಿ ಇವತ್ತೇನು ಹಿಂದಿನ ಸುಮಾರು ಬಾಲಕೃಷ್ಣ ಅವ್ರ ನಿಮ್ಮೆಲ್ಲ ಗೊತ್ತಿರುವಂಥದ್ದು, ಈ ಸಹಕಾರ ರಂಗಗಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಕೈಲೆಲ್ಲ ಉತ್ತಮವಾದಂಥ ಕೆಲಸವನ್ನು ಮಾಡಿಸವ್ರೆ. ಇನ್ನು ಮುಂದೇನೂ ಸಹ ಈ ತಾಲೂಕಿನಲ್ಲಿ ಸಹಕಾರ ರಂಗ ಚೆನ್ನಾಗಿ ಬೆಳಿಬೇಕು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.
ನನ್ನ ಅನಿಸಿಕೆಯ ಪ್ರಕಾರ ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂಥ ಕ್ಷೇತ್ರ ಅಥವಾ ಚುನಾವಣೆ ಯಾವ್ದಾದ್ರು ಇದ್ರೆ ಅದು ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ, ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ. ಯಾಕಂತಂದ್ರೆ ನಾವು ರೈತರಿಗೆ ಏನಾದ್ರು ಸಹಾಯ ಮಾಡಬೇಕು, ರೈತರ ಬದುಕನ್ನ ಹಸನು ಮಾಡಲಿಕ್ಕೆ, ರೈತರಿಗೆ ಅವರ ಮನೆಯ ಬಳಿ ಸ್ವಉದ್ಯೋಗವನ್ನ ಕಲ್ಪಿಸಿಕೊಟ್ಟು ಅವ್ರಿಗೆ ಆರ್ಥಿಕವಾಗಿ ವಿಶೇಷವಾಗಿ ನಮ್ಮ ಹೆಣ್ಮಕ್ಳಿಗೆ, ರೈತ ಮಹಿಳೆಯರ ಬದುಕನ್ನ ಹಸನು ಮಾಡಲಿಕ್ಕೆ, ನಾವು ಗ್ರಾಮೀಣ ಬದುಕನ್ನ ಹಸನು ಮಾಡಲಿಕ್ಕೆ ಅತ್ಯಂತ ಸಹಕಾರಿಯಾಗಿರ್ತಕ್ಕಂಥದ್ದು ಹೈನೋದ್ಯಮ. ಅದರಲ್ಲೂ ರಾಮನಗರ ಜಿಲ್ಲೆ, ನಮ್ಮ ಹಳೆ ಮೈಸೂರು ಭಾಗ, ನಾವು ಸಿಲ್ಕು ಮತ್ತು ಮಿಲ್ಕುಗೆ ಅದ್ರ ಮೇಲೆ ಅವಲಂಬಿತರಾಗಿರ್ತಕ್ಕಂಥವ್ರು. ನಮ್ಮ ರಾಮ ಹೇಳಿದ್ರು ನರಸಿಂಹಮೂರ್ತಿ ಅವರು, ಪುಟ್ಟ ಜಿಲ್ಲೆ ಆದ್ರೂ ಕೂಡ ರಾಜ್ಯದಲ್ಲೇ ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ಹೆಸರು ಖ್ಯಾತಿ ಯಾರಿಗಾರು ಇದ್ರೆ ಅದು ತಾವುಗಳೆಲ್ಲ ತಮ್ಮ ಸಹಕಾರದಿಂದ, ತಮ್ಮೆಲ್ಲರ ಶ್ರಮದಿಂದಾಗಿ ರಾಮನಗರ ಜಿಲ್ಲೆಯವರು ನಾವು ಇಡೀ ರಾಜ್ಯದಲ್ಲೇ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಅಂತಕ್ಕಂಥ ಒಂದು ಹೆಮ್ಮೆ ನಮ್ಮೆಲ್ಲರಿಗೂ ಇರ್ತಕ್ಕಂಥದ್ದು. ಅದರಿಂದ ಇದೊಂದು ಅತ್ಯಂತ ಜವಾಬ್ದಾರಿಯುತವಾದಂಥ ಒಂದು ಸಂಸ್ಥೆ. ಈ ಜವಾಬ್ದಾರಿಯುತವಾದಂಥ ಸಂಸ್ಥೆಗೆ ಈ ಕ್ಷೇತ್ರದಲ್ಲಿ ಅಪಾರವಾದಂಥ ಜ್ಞಾನವನ್ನ ಹೊಂದಿ ಸೇವಾ ಮನೋಭಾವವನ್ನ ಉಳ್ತಕ್ಕಂಥವ್ರು ನಾವು ಅಧಿಕಾರದ ಚುಕ್ಕಾಣಿಯನ್ನು ನೀಡಬೇಕು. ಸಂಘಗಳಲ್ಲಿ ಅಧ್ಯಕ್ಷರಾಗಿ, ಕಾರ್ಯನಿರ್ವಾಹಕ ಸಿಇಒಗಳಾಗಿ ನೀವು ಸೊಸೈಟಿಗಳು ಮಾತ್ರ ಹಳ್ಳಿಗಳಲ್ಲಿ ಬಂದ್ ಆಗಲೇ ಇಲ್ಲ. ಆ ಹಿರಿಮೆ ನಡೆಸ್ಕೊಂಡು ಹೋದಂತ ಹಿರಿಮೆ ನಿಮಗೆ ಸಲ್ಲಬೇಕು. ಅವತ್ತೇನಾದ್ರೂ ಬಂದ್ ಆಗಿದ್ದಿದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅವತ್ತು ಇಲ್ಲಪ್ಪ ಹದಿನೆಂಟು ಲಕ್ಷ ಲೀಟರ್ ನಮ್ಮ ಈ ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಉತ್ಪಾದನೆ ಆಗಿದೆ ಆಯ್ತಾ ಇದೆ ದಿನನಿತ್ಯ. ಆದ್ರೆ ಮಾರಾಟ ಆಯ್ತಾ ಇರ್ತಾ ಇರೋದು ಕಾರ್ಯಕ್ರಮಗಳೇ ಇಲ್ಲದೆ ಬರೀ ಮಾರಾಟ ಆಯ್ತಾ ಇರ್ತಾ ಇರೋದು ನಾಲ್ಕು ಲಕ್ಷ ಲೀಟರ್ ಮಾತ್ರ. ಇನ್ನು ಹದಿನಾಲ್ಕು ಲಕ್ಷ ಲೀಟರ್ ನಾವು ಏನ್ ತಗೊಂಡು ಏನ್ ಮಾಡ್ಬೇಕು? ತಿಂಗಳಗಟ್ಲೆ ಹಾಲನ್ನ ಶೇಖರಣೆ ಮಾಡೋದಲ್ಲಿ ನಾವು ಮಾಡಕ್ ಆಗೋದಿಲ್ಲ. ವಾರಕ್ಕೆ ಐದು ದಿನ ರಜಾ ಕೊಡ್ತೀವಿ, ವಾರಕ್ಕಿಲ್ಲ ನಾಲ್ಕು ದಿನ ರಜಾ ಕೊಡ್ತೀವಿ, ಬರೀ ವಾರಕ್ಕೆ ಮೂರು ದಿನ ಮಾತ್ರ ನಿಮ್ಮ ಹತ್ರ ಹಾಲು ತಗೋತೀವಿ ಅಂದಿದ್ರೆ ಅವತ್ತು ನಮ್ಮ ರೈತರ ನಮ್ಮ ಆ ರೈತರ ಪಾ ಪಾಡೇನು ಅಂತ ಹೇಳಿ ನೀವೆಲ್ಲ ಆಲೋಚನೆಯನ್ನ ಮಾಡ್ಬೇಕು. ಮೋರಿಗುಯ್ಬೇಕಾಗಿತ್ತು ಹಾಲನ್ನ. ಆದ್ರೆ ನಮ್ಮ ನಾಯಕರುಗಳ ದೂರದೃಷ್ಟಿಯ ಫಲವಾಗಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಬಾಲಣ್ಣರವರು, ನರಸಿಂಹಮೂರ್ತಿರವರಂತ ಆಗ ಒಂದು ಕ್ರಿಯಾಶೀಲ ಒಂದು ನಿರ್ದೇಶಕರುಗಳಾಗಿದ್ದಂಥವ್ರು ತಮ್ಮ ದೂರದೃಷ್ಟಿಯ ನೆರವಿನಿಂದ ಸರ್ಕಾರದಿಂದ ಕಿಂಚಿತ್ತು ಹಣವನ್ನು ಪಡೆಯದೆ ಶಿವನಹಳ್ಳಿ, ನಮ್ಮ ರಾಮನಗರ ಜಿಲ್ಲೆಯ ಶಿವನಹಳ್ಳಿಯಲ್ಲಿ ಶಿವನಹಳ್ಳಿಯಲ್ಲಿ ಸ್ಥಾಪನೆ ಮಾಡಿದಂತ ಐನೂರು ಕೋಟಿಗೂ ಅಧಿಕವಾದಂತ ಅವತ್ತಿನ ವೆಚ್ಚ ಇವತ್ತು ಅದು ಸಾವಿರ ಕೋಟಿ ಹಣದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಇಡೀ ಪ್ರಪಂಚದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದಿಂದ ನಿರ್ಮಾಣವಾಗಿರ್ತಕ್ಕಂಥ ಮೆಗಾ ಡೈರಿ ನಿರ್ಮಾಣ ಆಯಿತು. ಅದೇ ರೀತಿಯಾಗಿ ನಮ್ಮ ಪಿ ನಾಗರಾಜ್ರವರು ಕೆಂಗಲ್ಲು ಬಳಿ ಪೌಡರ್ ಉತ್ಪಾದನೆ ಮಾಡ್ತಕ್ಕಂಥ ಘಟಕವನ್ನು ನಿರ್ಮಾಣ ಮಾಡಿದ್ರು. ಅವತ್ತು ಹೆಚ್ಚುವರಿಯಾಗಿ ಹಾಲು ಏನು ಉತ್ಪಾದನೆ ಆಯ್ತು, ಆ ಹಾಲನ್ನ ಅಲ್ಲಿ ತೆಗೆದುಕೊಂಡೋಗಿ ಪೌಡರ್ ಮಾಡೋದು, ಚೀಸ್ ಮಾಡೋದು, ಬೆಣ್ಣೆ ಮಾಡೋದು, ತುಪ್ಪ ಮಾಡೋದು, ಮತ್ತಿತರ ಉತ್ಪನ್ನಗಳನ್ನು ಮಾಡಿ ಶೇಖರಿಸಿ ಆ ಕಷ್ಟ ಕಾಲದಲ್ಲಿ ಆಮೇಲೆ ಕರೋನಾ ಹೋದ ಮೇಲೆ ಮಾರಾಟ ಮಾಡಿದ್ರು. ಆ ಮುಖೇನ ಸಂದರ್ಭದಲ್ಲಿ ಸಂಗ್ರಹಣೆ ಆದಂತ ಹಣವನ್ನ ಆ ಸಂಕಷ್ಟದಲ್ಲಿ ರೈತರಿಗೆ ಏನಾದ್ರು ಹಣ ಪಾವತಿ ಮಾಡಿದ್ರೆ ಅದು ನಮ್ಮ ನಾಯಕರುಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಾಯಕರುಗಳು, ನಮ್ಮ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ಹೆಮ್ಮೆ ತಮ್ಮೆಲ್ಲರಿಗೂ ಇರ್ಲಿ. ಹೇಳಿದ್ರು ನರಸಿಂಹಮೂರ್ತಿ ಮಾತಾಡ್ತಾ ಮಣ್ಣಿನ ಮಕ್ಕಳು ಅಂತ ಹೇಳ್ತಾರೆ, ಅವರ ಕೊಡುಗೆ ಏನು ಹೈನುದ್ಯಮಕ್ಕೆ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ತೀನಿ. ಬಿಜೆಪಿ ಅವ್ರದ್ದಿರ್ಲಿ, ಜೆ ಡಿ ಎಸ್ ಅವ್ರ ಮಣ್ಣಿನ ಮಕ್ಕಳು, ಮೊಮ್ಮಕ್ಕಳು, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಎಲ್ಲ ಆಗಿದ್ರಲ್ಲ, ಏನ್ ಮಾಡಿದ್ರು? ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ ಬಂತು. ನಮ್ಮ ರಾಜ್ಯದ ನೆಚ್ಚಿನ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಬಂದು ವೇದಿಕೆ ಮೇಲೆ ಇರ್ತಕ್ಕಂಥ ಇಷ್ಟು ಜನ ನಾವು ನಾಯಕರುಗಳು ಎಲ್ಲರೂ ಸೇರಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ನಮ್ಮ ಜಿಲ್ಲೆಯ ರೈತರು ಬದುಕ್ತಾ ಇರ್ತಕ್ಕಂಥದ್ದು ಹಾಲಿನ ಮೇಲೆ. ಇವತ್ತು ಹಾಲು ಉತ್ಪಾದನೆ ಮಾಡ್ಲಿಕ್ಕೆ ಸಂಕಷ್ಟ ಆಗಿದೆ. ಇವತ್ತು ಆ ಹಸುಗಳಿಗೆ ಕೊಡ್ತಕ್ಕಂಥ ಮೇವಿನ ದರ ಗಗನಕ್ಕೇರಿದೆ. ರೈತ ಹಾಲು ಹೈನುದ್ಯಮದಿಂದ ರೈತರಿಗೆ ಸುಖ ಇಲ್ಲ. ಆ ಕೊಡ್ತಾ ಇರ್ತಕ್ಕಂಥ ದರ ಬಹಳ ಕನಿಷ್ಠವಾಗಿರ್ತಕ್ಕಂಥದ್ದು. ಆ ಹೈನುದ್ಯಮದಿಂದ ನಮ್ಮ ರೈತರು ವಿಮುಖರಾಗಿ ಹೋಗ್ತಾ ಇದ್ದಾರೆ. ನೀವು ದರ ಹೆಚ್ಚಿಸಬೇಕು. ಆ ದರವನ್ನು ಹೆಚ್ಚಿಸಿದಂತ ದರವನ್ನ ಯಾರಿಗೂ ಕೊಡದೆ ನೇರವಾಗಿ ರೈತರಿಗೆ ಹಸ್ತಾಂತರ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರ ಒತ್ತಡದ ಪರವಾಗಿ ಮತ್ತೆ ಇದೇ ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ನಾಲ್ಕು ರೂಪಾಯಿ ಹಣವನ್ನ ಹೆಚ್ಚಿಸಿ ಲೀಟರ್ಗೆ ರೈತರಿಗೆ ನೇರವಾಗಿ ಕೊಟ್ಟಿದ್ರು. ಆ ಹೆಸರೇನಾದ್ರು ಬರಬೇಕು ಅಂದ್ರೆ ಮತ್ತೆ ನಮ್ಮ ಕಾಂಗ್ರೆಸ್ಸಿಗೆ.
ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಅಭಿವೃದ್ಧಿಲೇ ಹಿಂದೆ ಹೋಗಿಲ್ಲ. ಮಾನ್ಯ ಡಿ ಕೆ ಸುರೇಶ್ ಅವರ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಸೋಲೂರು ಹೋಬಳಿಗೆ ಈಗಾಗಲೇ ನೂರು ಕೋಟಿಗೂ ಅಧಿಕ ಮೊತ್ತದ ಕಾಮಗಾರಿಗಳನ್ನ ಮಂಜೂರು ಮಾಡಿಸ್ಕೊಂಡ್ಬಂದು ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ಬಟ್ ಆಡಳಿತಾತ್ಮಕವಾಗಿ ನನಗಿರ್ತಕ್ಕಂಥ ಸಮಸ್ಯೆಯನ್ನ ನಾನು ನಮ್ಮ ನಾಯಕರುಗಳ ಗಮನಕ್ಕೆ ತಂದಿದ್ದೀನಿ. ಇಲ್ಲಿ ಯಾಕೆ ಇದು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ನನಗೂ ಕೇವಲ ನಲವತ್ತು ಬೂತ್ಗಳಲ್ಲಿ ಎಂಟು ಸಾವಿರದ ಎರಡು ಮತಗಳ ಮುನ್ನಡೆಯನ್ನ ಕೊಟ್ಟಿರ್ತಕ್ಕಂಥ ಹೋಬಳಿ ನನ್ನ ವಿಧಾನಸಭಾ ಕ್ಷೇತ್ರದ ಹೆಚ್ಚಿಗೆ ಯಾವ್ದಾದ್ರು ಇದ್ರೆ ಅದು ಸೋಲೂರು ಹೋಬಳಿ. ಆ ಮುನ್ನಡೆ ಬರ್ಲಿಕ್ಕೆ ಕಾರಣಕರ್ತರಾದಂತ ಮುಖಂಡರಿಗೆ, ಕಾರ್ಯಕರ್ತರಿಗೆ ನಾನು ಸರ್ಕಾರದ ಆಡಳಿತ ಪಕ್ಷದ ಶಾಸಕನಾಗಿ ಏನು ಸಹಕಾರವನ್ನ, ಸಹಾಯವನ್ನ ನಾನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಬಾಲಣ್ಣ ನಮ್ಮ ಮುಖಂಡರು ಕಾರ್ಯಕರ್ತರಿಗೆ ನನಗಿನ್ನ ಮುಂಚೆನೆ ಭರವಸೆಯನ್ನ ಕೊಟ್ಟಿದ್ರಂತೆ, ಮುಂದಿನ ಬಾರಿ ನೀನೇ ಅಭ್ಯರ್ಥಿ ನಡೆಯಪ್ಪ ಹಾಲಿನ ಡೈರಿ ಚುನಾವಣೆಗೆ ಅಂತ. ನನಗೆ ಬಹಳ ಶ್ರಮ ವಹಿಸಿದಂತ ಮುಖಂಡರುಗಳು ನನ್ನ ಮತ್ತೆ ನಮ್ಮ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಸಿ ಆರ್ ಗೌಡ್ರ ಹತ್ರ ಬಂದು ಹಿಂಗ್ ಬಾಲಣ್ಣ ಹೇಳವ್ರೆ, ನೀವು ಸಹಕಾರ ಕೊಡ್ಬೇಕು ಅಂದ್ರು. ಬಾಲಣ್ಣ ನನಗಂತೂ ಸಹಕಾರ ಕೊಡ್ತಿಲ್ಲ, ನಿಮ್ಗೆ ಕೊಡ್ತಾರೆ ಅಂದ್ರೆ ಅದು ನನ್ನ ಜನ್ಮದ ಪುಣ್ಯ ಅಂತ ಭಾವಿಸಿ ನನಗೆ ಮುಂದಿನ ದಿನಗಳಲ್ಲಿ ಆಯ್ತು ನಾನು ನಿಮ್ ಜೊತೆಲಿ ಬಾಲಣ್ಣ ಇರ್ತೀವಿ ಅಂತ ಹೇಳಿ ಕುದೂರು ಕ್ಷೇತ್ರದಿಂದ ನಮ್ಮ ಬಾಬಣ್ಣನ ಕ್ಯಾಂಡಿಡೇಟ್ ಮಾಡ್ಬೇಕು ಅಂತ ಹೇಳಿ ನಾನು ಬಾಲಣ್ಣ ಅವರ ಪಾದಗಳಲ್ಲಿ, ಡಿ ಕೆ ಸುರೇಶ್ ಅವರ ಪಾದಗಳಲ್ಲಿ, ರಾಜಣ್ಣವರು ಒಳ್ಳೆ ಕೆಲಸ ಮಾಡಿದ್ದಾರೆ, ನನಗೇನು ಅವ್ರ ಬಗ್ಗೆ ತಕರಾರಿಲ್ಲ. ಸೋಲೂರು ಹೋಬಳಿಗೆ ಒಂದು ನ್ಯಾಯವನ್ನ ನಾನು ಕೊಡ್ಬೇಕಾಗಿದೆ, ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ತಾವು ಕೊಡ್ಬೇಕು. ನಾನು ಮೊನ್ನೆ ಶಾಸಕರು ಕರೆದಂತ ಎಲ್ಲ ಶಾಸಕರುಗಳ ಸಭೆಯಲ್ಲೂ ಸಹ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತೆ ಡಿ ಕೆ ಸುರೇಶ್ ಅವರ ಗಮನಕ್ಕೆ ತಂದಾಗ ಬಾಲಣ್ಣ ಅವರು ಪ್ರವಾಸದಲ್ಲಿದ್ದಾರೆ, ಬಂದ್ಮೇಲೆ ಮಾತಾಡೋಣ ಅಂತ ಹೇಳಿದ್ರು. ನಾನು ಅವ್ರ ಕೈ ಮುಗಿದು ಕೇಳ್ಕೊತೀನಿ, ನಾನು ನಿಷ್ಠಾವಂತನಾಗಿ ಬಹಳ ಪ್ರಾಮಾಣಿಕವಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಈಗಾಗಲೇ ಸಾಕಷ್ಟು ವಿಚಾರಗಳನ್ನ, ಕಾಂಗ್ರೆಸ್ ಪಕ್ಷದ ಕೊಡುಗೆಗಳನ್ನ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಹೈನುಗಾರಿಕೆಗೆ ಯಾವ ರೀತಿ ಸಹಕಾರವನ್ನ ಕೊಟ್ಟಿದೆ ಅಂತಕ್ಕಂಥದ್ದನ್ನು ನಮ್ಮ ನಾಯಕರಾದಂಥ ರವಿ ಅಣ್ಣವರು ಮತ್ತೆ ನಮ್ಮ ಸ್ನೇಹಿತರಾದಂಥ ಶಾಸಕರಾದಂಥ ಶ್ರೀನಿವಾಸ್ ಅವರು ನಮಗೆಲ್ಲ ಕೂಡ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಇದು ಸೋಮಣ್ಣ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಇಪ್ಪತ್ತೈದನೇ ತಾರೀಕು ನಂತರ ಒಂದು ಹೊಸ ಯುಗ ಪ್ರಾರಂಭ ಆಗ್ತದೆ, ಹೈನುಗಾರಿಕೆಯಲ್ಲಿ ಒಂದು ಒಂದು ಒಳ್ಳೆಯ ಬದಲಾವಣೆಯನ್ನ ನಾವು ಈ ರಾಜ್ಯದಲ್ಲಿ ನೋಡ್ಬೋದು ಅಂತಕ್ಕಂಥದ್ದನ್ನ ನಾವೇ ಒತ್ತಡ ಹಾಕ್ತೋ ಡಿ ಕೆ ಸುರೇಶ್ ಸುರೇಶ್ ಅವ್ರಿಗೆ, ನೀವು ಬರಬೇಕು, ಕೆ ಎಂ ಎಫ್ ನ ಅಧ್ಯಕ್ಷ ಆಗ್ಬೇಕು ಅಂತೇಳಿ. ಯಾಕಂದ್ರೆ ಇವತ್ತು ರಾಮನಗರ ಜಿಲ್ಲೆನಲ್ಲಿ, ಇವತ್ತು ಕನಕಪುರದಲ್ಲಿ ಮತ್ತೆ ಚನ್ನಪಟ್ಟಣದಲ್ಲಿ ಇವತ್ತು ಸುಮಾರು ಒಂದು ಸಾವಿರ ಕೋಟಿ ವೆಚ್ಚದಲ್ಲಿ ಹಾಲನ್ನ ಸಂಸ್ಕರಣಾ ಘಟಕವನ್ನ ಪ್ರಾರಂಭ ಮಾಡಿ ನಮ್ಮ ಜಿಲ್ಲೆಗೆ ಒಂದು ಕಳಶವನ್ನ ತಂದುಕೊಟ್ಟಂತವ್ರು ಡಿ ಕೆ ಸುರೇಶ್ ರವರು ಅಂತಕ್ಕಂಥದ್ದನ್ನ, ಅದು ಡಿ ಕೆ ಶಿವಕುಮಾರ್ ಅವರ ಮತ್ತೆ ಮುಖ್ಯಮಂತ್ರಿಗಳ ಆಶೀರ್ವಾದ ಇದ್ರೂ ಕೂಡ ಅದಕ್ಕೆ ಪ್ರಯತ್ನ ಪಟ್ಟಂತವ್ರು. ಅವರ ಜೊತೆನಲ್ಲಿ ನಮ್ಮ ನರಸಿಂಹಮೂರ್ತಿ ಇರ್ಬೋದು, ಪಿ ನಾಗರಾಜ್ ಅವರು ಇರ್ಬೋದು, ಎಲ್ಲರೂ ಕೂಡ ಎಲ್ಲ ನಿರ್ದೇಶಕರು ಕೂಡ ಸಹಕಾರ ಕೊಟ್ಟು ಇವತ್ತು ನಮ್ಮ ರವಿ ಅಣ್ಣ ಹೇಳ್ದಂಗೆ ಕರೋನಾ ಸಂದರ್ಭದಲ್ಲೂ ಕೂಡ ನಮ್ಮ ಹಾಲಿನ ಬೆಲೆಯನ್ನ ಕಡಿಮೆ ಮಾಡದೆ ಅದನ್ನ ಆ ಉತ್ಪನ್ನಗಳನ್ನ ತಯಾರು ಮಾಡ್ತಕ್ಕಂಥ ಕೆಲಸಕ್ಕೆ ಕಾಯಕವನ್ನ ಕೊಟ್ಟಂತವ್ರು ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ಒಂದು ಮನವಿಯನ್ನ ಕೂಡ ಮಾಡ್ತೇನೆ ಡಿ ಕೆ ಸುರೇಶ್ ಅವ್ರಿಗೆ. ಖಂಡಿತ ಈ ರಾಜ್ಯದಲ್ಲಿ ಕೆ ಎಂ ಎಫ್ ನ ಒಂದು ಅಧಿಕಾರ ಸಿಗ್ತಕ್ಕಂಥ ಅವಕಾಶ ಖಂಡಿತ ಇದೆ. ಆ ಸಂದರ್ಭದಲ್ಲಿ ಇವತ್ತು ನಾವು ಬೇರೆ ರಾಜ್ಯಗಳಿಗೆ ಹಾಲಿನ ದರವನ್ನ ಹೋಲ್ಸ್ಕೊಂಡಂತ ಸಂದರ್ಭದಲ್ಲಿ ಎಲ್ಲ ಕಡೆ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿ ಇರ್ತಕ್ಕಂಥದ್ದು ಬೇರೆ ರಾಜ್ಯಗಳಲ್ಲಿ, ನಾವೇ ಅತ್ಯಂತ ಕಡಿಮೆ ರೈತರಿಗೆ ಹಣವನ್ನ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಬಮೂಲಿನ ಆ ಒಂದು ಬಿಲ್ಡಿಂಗ್ ಅನ್ನ ಉದ್ಘಾಟನೆ ಮಾಡಿದಂತ ಸಂದರ್ಭದಲ್ಲಿ ವಾಗ್ದಾನವನ್ನ ಕೊಟ್ಟಿದ್ರು, ನಾಲ್ಕು ರೂಪಾಯಿಗಳನ್ನ ಐದು ರೂಪಾಯಿಗಳನ್ನ ಹೆಚ್ಚಿಗೆ ಮಾಡ್ತೇನೆ, ನೇರವಾಗಿ ಅದನ್ನ ಅದಕ್ಕೆ ರೈತರುಗಳಿಗೆ ಕೊಡ್ತೇನೆ ಅಂತಕ್ಕಂಥದ್ದನ್ನ. ಅದೇ ವಾಗ್ದಾನದಂತೆ ಇವತ್ತು ಹೆಚ್ಚನ್ನು ಕೂಡ ಮಾಡಿ ರೈತರಿಗೆ ಬರ್ತಾ ಇದೆ.
ಇವತ್ತು ಬೇಸಿಗೆ ಬಂದರೂ ಕೂಡ ಹಾಲಿನ ಒಂದು ಉತ್ಪಾದನೆ ಯಾಕೆ ಕಡಿಮೆ ಆಗಿಲ್ಲ ಅಂತಂದ್ರೆ ನಮ್ಗೆ ರೈತರ ತಕ್ಕ ರೈತರಿಗೆ ಸಿಗ್ತಾ ಇರ್ತಕ್ಕಂಥ ಆ ಒಂದು ನಾಲ್ಕು ರೂಪಾಯಿನ ಸಹಾಯಧನ. ಅದ್ರ ಜೊತೆಯಲ್ಲಿ ನಾನು ಒಂದು ಮನವಿಯನ್ನ ಮಾಡ್ತೇನೆ, ತಾವು ಅಧಿಕಾರವನ್ನ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದ ಮೇಲೆ ಯಾವ ಜೆ ಡಿ ಎಸ್ ನವ್ರು ಕೂಗಾಡ್ತಾರೋ ಯಾವ ಬಿಜೆಪಿ ಅವ್ರು ಕೂಗಾಡ್ತಾರೋ ಅದು ಮುಖ್ಯ ಅಲ್ಲ ನಮಗೆ, ನಮ್ಮ ರೈತರ ಹಿತ ಮುಖ್ಯ. ಯಾಕಂದ್ರೆ ನಮ್ಮ ತಾಯಂದಿರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿ ಆ ಸಗಣಿ ಬಳ್ದಿ ಗಂಜಲ ಬಳ್ದಿ ಹಾಲು ಕರೆದು ತಗೊಂಬಂದು ಅದನ್ನ ಹಾಕಿ ಅದರಿಂದ ಹಣವನ್ನ ಅಪೇಕ್ಷೆ ಪಡ್ತಾರಲ್ಲ, ಅದು ಬಹಳ ಮುಖ್ಯ. ಯಾರು ವಿರೋಧ ಮಾಡ್ಕೊಳ್ಳಿ, ಆದ್ರೆ ನನಗೆ ಒಂದು ನೋವು ಏನಾಗ್ತದೆ ಅಂತಂದ್ರೆ ಆ ಬಿಜೆಪಿ ಅವರು ಜೆ ಡಿ ಎಸ್ನವರು ವಿರೋಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರೈತ ಸಂಘದವರು ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ಲೇ ಇಲ್ಲ. ಸುಮ್ಮನೆ ಹಸಿರು ಶಾಲ ಹಾಕೊಂಡು ಓಡಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಒಂದು ಪ್ರತಿಭಟನೆ ಮಾಡ್ಬೋದಾಗಿತ್ತು, ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ಲಿಲ್ಲ. ನಾವು ಅನೇಕ ಸ್ಟೇಟ್ಮೆಂಟ್ಗಳನ್ನು ಕೂಡ ಮಾಧ್ಯಮದಲ್ಲಿ ಕೊಟ್ಟು, ಆದ್ರೆ ಯಾರೇ ವಿರೋಧ ಮಾಡಿದ್ರು ಕೂಡ ನಮಗ್ ಕೊಡ್ತಾ ಇರ್ತಕ್ಕಂಥ ಹಣ ಸಾಲೋದಿಲ್ಲ. ಇನ್ನು ಐದು ರೂಪಾಯಿಗಳನ್ನ ತಾವು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದು ಆರು ತಿಂಗಳೊಳಗಡೆ ಇನ್ನು ಐದು ರೂಪಾಯಿಗಳನ್ನ ಹೆಚ್ಚಿಗೆ ಮಾಡ್ಲೇಬೇಕು ಅಂತಕ್ಕಂಥ ಮನವಿಯನ್ನ ಈ ರೈತರ ಪರವಾಗಿ ನಾನು ತಮ್ಮಲ್ಲಿ ಮಾಡ್ತಾ, ಇವಾಗ ನಮ್ಮ ಸ್ನೇಹಿತರಾದಂತಹ ಶಾಸಕರಾದಂತಹ ಶ್ರೀನಿವಾಸ್ ಅವರು ಕೂಡ ಅವರ ಬೇಡಿಕೆಯನ್ನ ಮುಂದೆ ಇಟ್ಟಿದ್ದಾರೆ. ಅನೇಕ ಬಾರಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ನಾವು ಸೋಲೂರು ಹೋಬಳಿಗೆ ಯಾವುದೇ ಅನ್ಯಾಯ ಮಾಡಿಲ್ಲ, ಸೋಲೂರು ಹೋಬಳಿಗೂ ಕೂಡ ನ್ಯಾಯವನ್ನು ಒದಗಿಸಿದ್ದೇವೆ. ಇವತ್ತು ನಾನು ಒಂದು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ. ಇವತ್ತು ಡಿ ಕೆ ಸುರೇಶ್ ಅವರು ಮತ್ತೆ ಶಿವಕುಮಾರ್ ಅವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ನಾವು ಖಂಡಿತ ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಡಿ ಕೆ ಸುರೇಶ್ ಅವರು ತೀರ್ಮಾನವನ್ನ ಏನ್ ತೆಗೆದುಕೊಳ್ತಾರೆ, ಅವರ ಆದೇಶವನ್ನ ಏನ್ ಮಾಡ್ತಾರೆ, ಅದಕ್ಕೆ ನಾವು ಅದರಂತೆ ನಡ್ಕೊಂಡು ಹೋಗೋಣ. ಇದರಲ್ಲಿ ಯಾರು ಕೂಡ ಗೊಂದಲ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವ್ರಿಗೆ ಈಗಾಗಲೇ ಮಾಹಿತಿ ಇದೆ, ಇಡೀ ಜಿಲ್ಲೆಯ ಮಾಹಿತಿ ಇದೆ, ಯಾರಿಗೆ ಕೊಟ್ರೆ ಚುನಾವಣೆ ಗೆಲ್ತಾರೆ, ಯಾರು ಚುನಾವಣೆಗೆ ತಯಾರಿಯಾಗಿದ್ದಾರೆ, ಯಾರು ಚುನಾವಣೆಗೆ ನಿಲ್ಲಿಕ್ಕೆ ತಯಾರು ಮಾಡ್ಕೊಂಡಿದ್ದಾರೆ. ಕೋಆಪರೇಟಿವ್ ಚುನಾವಣೆ ಅಂತಂದ್ರೆ ಇವತ್ತು ತಯಾರಾಗಿ ನಾಳೆ ಚುನಾವಣೆ ನಿಂತ್ಕೊಳ್ತಕ್ಕಂಥದ್ದಲ್ಲ. ಇದು ಒಂದು ವರ್ಷಗಳ ಕಾಲ ಸತತವಾಗಿ ನಾವು ನಿರಂತರವಾಗಿ ಆ ಸಂಪರ್ಕವನ್ನ ಇಟ್ಕೊಂಡು ನಾವು ಚುನಾವಣೆಯನ್ನ ಮಾಡಿದಾಗ ಮಾತ್ರ ಕೋಆಪರೇಟಿವ್ ಚುನಾವಣೆಯಲ್ಲಿ ನಾವು ಜಯವನ್ನ ಸಾಧಿಸಲಿಕ್ಕೆ ಸಾಧ್ಯ. ಅದರ ವಿಚಾರ ಸುರೇಶ್ ಅವರ ಗಮನದಲ್ಲಿದೆ. ಅವರು ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಕೂಡ ಬದ್ಧರಾಗಿದ್ದೇವೆ. ಈಗ ನಾನು ಒಂದು ಮನವಿಯನ್ನ ಮಾಡ್ತೀನಿ ಸುರೇಶ್ ಅಣ್ಣಂಗೆ, ನಮ್ ಸಿ ಆರ್ ಗೌಡರು ಕೂಡ ಬಹಳ ಹಳೆಯ ಮುಖಂಡರು, ಹೊಂಟೋದ್ರು ಅವರು. ಅವ್ರಿಗೆ ನೀವೇನಾದ್ರೂ ಒಂದು ಬೋರ್ಡ್ ಚೇರ್ಮನ್ ಕೊಡಿ ಸೋಲೂರು ಹೋಬಳಿಯಿಂದ, ಖಂಡಿತ ನಿಮ್ ಜೊತೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಈ ಈ ಹುದ್ದೆ ನೀವು ತೀರ್ಮಾನ ಮಾಡಿದ್ಮೇಲೆ ಈ ಹುದ್ದೆಗೆ ನಾವು ತಯಾರಿದ್ದೇವೆ ನೀವು ಹೇಳಿದ್ದನ್ನ. ಆದ್ರೆ ಒಂದು ಉನ್ನತವಾದಂತ ಹುದ್ದೆಯನ್ನ ಒಂದು ಬೋರ್ಡ್ ಚೇರ್ಮನ್ ಅನ್ನ ಸಿ ಆರ್ ಗೌಡರು ಪಾಪ ಬಹಳಷ್ಟು ವರ್ಷಗಳಿಂದ ಸೋಲೂರು ಹೋಬಳಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರದೇ ಆದಂತ ಸೇವೆಯನ್ನ ಮಾಡಿಕೊಟ್ಟಿದ್ದಾರೆ. ನೀವು ಒಂದು ಒಳ್ಳೆ ಹುದ್ದೆ ಕೊಡಿ, ಚೇರ್ಮನ್ ಮಾಡಿಸಿ ಅವ್ರನ್ನ, ನಾವೇನಾದ್ರು ವಿರೋಧ ಮಾಡೋದಿಲ್ಲ.
ನಿಮಗೆ ಗೊತ್ತು, ನಿನ್ನೆಯಿಂದ ಚುನಾವಣೆ ಅರ್ಜಿ ಹಾಕ್ಲಿಕ್ಕೆ ಪ್ರಾರಂಭ ಆಗಿದೆ. ಹದಿನೇಳನೇ ತಾರೀಕು ಚುನಾವಣೆ ಅರ್ಜಿ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್.
ಇಪ್ಪತ್ತೈದನೇ ತಾರೀಕು ಚುನಾವಣೆ. ಇವತ್ತು ಕ್ಷೀರ ಕ್ಷೇತ್ರದಲ್ಲಿ ಒಂದು ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಇದೆ. ಬಾಲಕೃಷ್ಣರವರೆಲ್ಲ ಬಂದಿರಲಿಲ್ಲ ಎಲ್ಲಿ ಮೆಗಾ ಡೈರಿ ನಮ್ಮ ಕನಕಪುರಕ್ಕೆ, ಅವರೆಲ್ಲರೂ ಬಂದಿದ್ರು. ಬಾಲಕೃಷ್ಣ, ಯೋಗೇಶು ಇವರೆಲ್ಲ ವಿರೋಧ ಮಾಡ್ತಿದ್ರು, ಕನಕಪುರಕ್ಕೆ ತಗೊಂಡು ಹೊರಟೋಗವ್ರೆ, ಕನಕಪುರಕ್ಕೆ ತಗೊಂಡು ಹೊರಟೋಗವ್ರೆ ಅಂತ. ಮೊನ್ನೆ ಬಂದು ನೋಡಿದ್ರು. ಬಂದು ನೋಡ್ಬಿಟ್ಟು ಅವರೇನೇನೇ ಭವಿಷ್ಯ ಅವ್ರಿಗೇನ್ ಅನ್ಸಿದ್ಯೋ ನಾನು ಕೇಳಲಿಲ್ಲ. ಯಾವುದೇ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ಕಡಿಮೆ ಇಲ್ಲದ ರೀತಿ ಆ ಒಂದು ಯೋಜನೆಯನ್ನ ರೂಪಿಸಿ ಇವತ್ತು ಅದು ರೈತರಿಗೋಸ್ಕರ ಇದೆಯೇ ಹೊರತು ಬೇರೆಯವ್ರಿಗೋಸ್ಕರ ಇಲ್ಲ. ಸೊ ಇವತ್ತು ಬದಲಾವಣೆಯ ಹಾದಿಯಲ್ಲಿ ನಾವೆಲ್ಲ ಇದ್ದೇವೆ. ರೈತರ ಬದುಕು ಕ್ಷೀರ ಕ್ಷೇತ್ರದಿಂದ ಉಳ್ಕೊಂಡಿದೆ. ಸ್ವಂತ ಉದ್ಯೋಗ ಏನಾರ ಆಗ್ಬೇಕು ಅಂತ ಹೇಳಿದ್ರೆ ಅದು ಕೇವಲ ಕ್ಷೀರ ಕ್ಷೇತ್ರದಲ್ಲಿ ರೈತರ ಬದುಕನ್ನ ಹಸನು ಮಾಡೋದ್ರಿಂದ. ಇವತ್ತು ರೇಷ್ಮೆ ಕ್ಷೇತ್ರ ಕೂಡ ಬದಲಾವಣೆಯನ್ನ ತರಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡ್ತಾ ಇದ್ದೇವೆ. ರೇಷ್ಮೆ ಮತ್ತು ಹಾಲು ಇವೆರಡೂ ಕೂಡ ನಮ್ಮ ಜಿಲ್ಲೆಗೆ ಒಂದು ಜೀವನಾಡಿ. ಆ ಎರಡು ಕಣ್ಣುಗಳನ್ನ ಕಾಪಾಡುವಂತ ಕೆಲಸ ಖಂಡಿತ ಮಾಡ್ತೇವೆ. ಸಾಕಷ್ಟು ಬದಲಾವಣೆಗಳನ್ನ ನಿಮ್ಮ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಕಾಣ್ತೀರಿ. ನಿಮ್ಮ ಆಶೀರ್ವಾದ ಈ ಒಂದು ಚುನಾವಣೆಯಲ್ಲಿ. ನಾನ್ ಕೇಳೋದಿಷ್ಟೇ, ಅಂತಿಮವಾಗಿ ಚುನಾವಣೆ ಮಾಡದೇ ಇದ್ದವರಲ್ಲ ನೀವು, ನೀವೆಲ್ಲ ಚುನಾವಣೆ ಮಾಡಿರೋರ್ರಿ. ಆಸೆ ಆಕಾಂಕ್ಷೆಗಳಿಗೆ ಬಲಿ ಆಗ್ಬೇಡ್ರಿ. ಯಾರೋ ಒಂದ್ ಲಕ್ಷ ಕೊಡ್ತಾರೆ, ಐವತ್ ಸಾವಿರ ಕೊಡ್ತಾರೆ, ಅದೇನೋ ಮಾಡ್ತಾರೆ, ಇದ್ ಮಾಡ್ತಾರೆ, ಹಂಗ್ ಮಾಡ್ತಾರೆ, ಅವರೆಲ್ಲ ಕೊಡೋದು ಶಾಶ್ವತ ಅಲ್ಲ. ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿ ರೈತರಿಗೆ ನೇರವಾಗಿ ನಾಲ್ಕು ರೂಪಾಯಿ ಕೊಟ್ರಲ್ಲ, ಅದು ಶಾಶ್ವತ. ಯಾವುದು ಶಾಶ್ವತ? ನಾಲ್ಕು ರೂಪಾಯಿ ಕೊಟ್ರಲ್ಲ. ಬಿಜೆಪಿ ಅವರು ಅನೌನ್ಸ್ ಮಾಡ್ಬೋದಾಗಿತ್ತು ಅವ್ರ ಸರ್ಕಾರ ಇದ್ದಾಗ, ಐದ್ ನಾಲ್ಕು ವರ್ಷ ಅಧಿಕಾರದಲ್ಲಿದ್ದಾಗ. ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಕೂಡ ನಾವು ಮನವಿ ಮಾಡಿದ್ವಿ, ಒಂದೆರಡು ರೂಪಾಯಿ ಜಾಸ್ತಿ ಕೊಡ್ಸಿಸಿ ಅಂತ. ಗಮನ ಹರಿಸಿರ್ಲಿಲ್ಲ. ಇವತ್ತು ನಾವು ಮಾಡಿರೋದು ತಪ್ಪು ಅಂತೇಳಿ ಪ್ರತಿಭಟನೆ ಮಾಡಿಸ್ತಾರೆ ಬಿಜೆಪಿಯವರು, ಹೋರಾಟ ಮಾಡ್ತಾರೆ. ಬೆಲೆ ಏರಿಕೆ ಅಂತಲ್ಲ ಇದು, ಬೆಲೆ ಏರಿಕೆ ಅಲ್ಲ, ರೈತರಿಗೆ ಕೊಡ್ತಾ ಇರ್ತಕ್ಕಂಥ ಹಣ. ರೈತರು ನೊಂದಿದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಈ ಬೆಲೆ ಏರಿಕೆಯಿಂದ, ಈ ಜಿ ಎಸ್ ಟಿ ಇಂದ ಅವ್ರಿಗೆ ಜೀವನ ನಡೆಸೋದು ಕಷ್ಟ ಆಗ್ತಾ ಇದೆ. ಅದಕ್ಕೆ ರೈತರು ಬೆಳೆದಂತ ಬೆಲೆಗಳಿಗೆ ಉತ್ಪತ್ತಿಯ ಉತ್ಪಾದನೆ ಉತ್ಪತ್ತಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಹಾಲಿನ ದರವನ್ನ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದ್ರಿಂದ ಇವತ್ತು ರಾಜ್ಯದಲ್ಲಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಅನುಕೂಲ ಆಗಿದೆ. ಎಷ್ಟು ಕುಟುಂಬಗಳು? ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಅನುಕೂಲ ಆಗಿದೆ. ಇವತ್ತು ಹೊಸದಾಗಿ ಮತ್ತೆ ಕ್ಷೀರ ಕ್ಷೇತ್ರದಲ್ಲಿ ಹಾಲನ್ನ ಉತ್ಪತ್ತಿ ಮಾಡಲಿಕ್ಕೆ ಎಲ್ಲರೂ ಮುಂದೆ ಬರ್ತಾ ಇದ್ದಾರೆ. ಇವತ್ತು B D C C bank ನಲ್ಲೂ ಕೂಡ ಸಾಕಷ್ಟು ಯೋಜನೆಗಳಿದೆ. ಕ್ಷೀರ ಕ್ಷೇತ್ರಕ್ಕೆ ಹಾಲು ಪರ್ಸೆಂಟೇಜ್ ಮೂರು ರೂಪಾಯಿ ಬಡ್ಡಿ ದರದಲ್ಲಿ ನಿಮಗೆ ಕೊಡ್ಲಿಕ್ಕೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚನ್ನ ಹಾಲನ್ನ ಉತ್ಪತ್ತಿ ಮಾಡೋದು. ಒಂದ್ ಕಡೆ ನೀರಾವರಿಗೆ ಉತ್ತೇಜನ ಕೊಡ್ತಾ ಇದ್ದೀವಿ, ಇನ್ನೊಂದ್ ಕಡೆ ವಿದ್ಯುತ್ ಕ್ಷೇತ್ರದಲ್ಲಿ ಬದಲಾವಣೆಯನ್ನ ತಂದಿದ್ದೇವೆ, ಇನ್ನೊಂದ್ ಕಡೆ ರೇಟ್ ಅನ್ನ ಜಾಸ್ತಿ ಮಾಡಿಕೊಟ್ರೆ ಅನುಕೂಲ ಆಗ್ತಕ್ಕಂಥದ್ದು ಯಾರಿಗೆ ಅಂತ ಹೇಳಿದ್ರೆ, ಯಾರು ಕಷ್ಟಪಟ್ಟು ನಾಲ್ಕು ಗಂಟೆಗೆ ಎದ್ದು ರೈತರು ದುಡಿತಾರೆ ಅವ್ರಿಗೆ ಖಂಡಿತ ಒಳ್ಳೇದಾಗ್ತದೆ. ಆ ಒಳ್ಳೇದನ್ನ ಮಾಡುವಂತ ಇಚ್ಛಾಶಕ್ತಿಯನ್ನ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಯಾರೇ ನಿಂತರು ಕೂಡ ಈ ಭಾಗದಲ್ಲಿ ತಮ್ಮಾಜಿಯವರು ಇರ್ಬೋದು, ಆ ಭಾಗದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ರಾಜಣ್ಣವ್ರು ಇರ್ಬೋದು, ಅಥವಾ ಬೇರೆಯವ್ರು ಯಾರೇ ನಾವು ತೀರ್ಮಾನ ಮಾಡಿದ್ರೆ ಅವ್ರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡಿ ಮತ್ತೊಮ್ಮೆ ಅವರನ್ನ ಕಳ್ಸ್ಕೊಡುವಂತ ಈ ಬೆಂಗಳೂರು ಒಕ್ಕೂಟಕ್ಕೆ ಕಳ್ಸ್ಕೊಡುವಂತ ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.